ಮಾರ್ಕಂಡೇಯ ಸೊಸೈಟಿಯವರ ಕಿರುಕುಳ ತಾಳಲಾರದೆ ನೇಣಿಗೆ ಶರಣಾದ ಕಡೋಲಿ ಗ್ರಾಮದ ರೈತನಿಗೆ ಪರಿಹಾರ ಒದಗಿಸುವಂತೆ ಹಾಗೂ ಸೊಸೈಟಿಯ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿ ಕರ್ನಾಟಕ ರಾಜ್ಯ ರೈತ ಸಂಘದ ಹಾಗೂ ಹಸಿರು ಸೇನೆ ಪದಾಧಿಕಾರಿಗಳು ಗುರುವಾರ ಪ್ರತಿಭಟನೆ ನಡೆಸಿದರು. ಕಡೋಲಿ ಗ್ರಾಮದ ರೈತ ಸಾತೇರಿ ಹೊನ್ನಪ್ಪ ರುಟ್ಕಟ್ಟೆ ಎಂಬುವವರು ಮಾರ್ಕಂಡೇಯ ಸೊಸೈಟಿಯಿಂದ 12 ಲಕ್ಷ ರೂಪಾಯಿ ಮನೆ ಮೇಲೆ ಸಾಲ ಪಡೆದಿದ್ರು. ಕೃಷಿಯಲ್ಲಿ ನಷ್ಟ ಅನುಭವಿಸಿದ್ದರಿಂದ ಸಾಲ ಮರುಪಾವತಿಸಲು ಸಾಧ್ಯವಾಗಲಿಲ್ಲ. ಅಕ್ಟೋಬರ್ 31ರಂದು ಸಾಲ ಮರುಪಾವತಿ ಕೊನೆ ದಿನಾಂಕ ನಿಗದಿಯಾಗಿದ್ದರೂ ಅಕ್ಟೋಬರ್ 25ರಂದು ಸೊಸೈಟಿ ಸಿಬ್ಬಂದಿಗಳು ಮನೆಗೆ ತೆರಳಿ ಸಾಲ ಕಟ್ಟಬೇಕು, ಇಲ್ಲದಿದ್ದರೆ ಮನೆ ಹರಾಜು ಮಾಡುವುದಾಗಿ ಕಿರುಕುಳ ನೀಡಿದ್ದಾರೆ. ಅಲ್ಲದೆ ಊರಿನ ತುಂಬೆಲ್ಲ ಮನೆ ಹರಾಜುಗೊಳಿಸಲಾಗುವುದು ಎಂದು ಊರೆಲ್ಲ ಡಂಗುರ ಸಾರಿದ್ದಾರೆ. ಇದರಿಂದ ಮನನೊಂದ ರೈತ ಅಕ್ಟೋಬರ್ 31ರ ರಾತ್ರಿ ಮನೆಯಲ್ಲಿಯೇ ನೇಣು ಬಿಗಿದುಕೊಂಡು ಆತ್ಮಹತ್ಯೆಗೆ ಶರಣಾಗಿದ್ದಾನೆ. ಇದಕ್ಕೆ ಸೊಸೈಟಿ ಸಿಬ್ಬಂದಿಗಳು ನೀಡಿದ ಕಿರುಕುಳವೇ ಕಾರಣ ಎಂದು ಪ್ರತಿಭಟನಾಕಾರರು ಆರೋಪಿಸಿದರು.
ಊರದೊಳಗ್ರಿ ಬಹಳ ಒಂದು ಕೆಟ್ಟಂತ ಘಟನೆ ನಡ್ತೈತಿ, ಬಹಳ ದುಃಖದಾಯಕ ಘಟನೆ ನಡೀತೈತಿ. ಏನದು ದುಃಖದಾಯಕ ಘಟನೆ ಅಂದ್ರ ರೈತನ ಸಾವು. ಏನು ಸೊಸೈಟಿಯವರು, ಹಣಕಾಸು ಸಂಸ್ಥೆಯವರು ಅತಿ ಜಬರಿ ವಸೂಲಿಗೆ ಹೆಜ್ಜೆ ಇಟ್ಟಾಗ ಮನಸ್ಸಿಗೆ ದೊಡ್ಡ ಪ್ರಮಾಣದ ಆಘಾತ. ಅದು ಇನ್ನ ಅವಧಿ ಐತ್ರಿ, 31ನೇ ತಾರೀಕು ಲಾಸ್ಟ್ ಐತ್ರಿ. ಆದ್ರೂ ಆ ಸದರಿ ಮಾರ್ಕಂಡೆ ಸೊಸೈಟಿಯವರು 25ನೇ ತಾರೀಕಿಗೆ ಮನಿ ಬಂದು ಮನೆಯೊಳಗೆ ಹೊಕ್ಕು ಸಿಕ್ಕಂಗ ಜನರಿಗೆ ಅದು ರೈತಗ ಕಿರುಕುಳ ಕೊಟ್ಟು, ಮಾನಸಿಕ ಕಿರುಕುಳ ಕೊಟ್ಟು, ಮನೆ ಹರಾಜು ಮಾಡ್ತೀವಿ, ಇಂದ ಹರಾಜು ಮಾಡ್ತೀವಿ, ಏನೆಲ್ಲ ಸಾಲ ಇಂದ ತುಂಬಬೇಕಂತ ಸಾಕಷ್ಟು ಒತ್ತಾಯ ಮಾಡ್ರು. ಮಾನಸಿಕ ಆಘಾತಕ್ಕೆ ಕೊಟ್ಟ ಈ ರೈತ ಕೊಡೋದು 4 ಲಕ್ಷ ರೂಪಾಯಿ. ಇಂಥ ಪರಿಸ್ಥಿತಿ 4 ಲಕ್ಷ ರೂಪಾಯಿ ತುಂಬಿದನ್ರಿ. ಅಂತ ಇದ್ರೊಳಗ ಯಾವ ದಿವಸದಿಂದ ಲಾಸ್ಟ್ 25ನೇ ತಾರೀಕು ಬಂದಿದ್ದಾರಲ್ರಿ, 25ನೇ ತಾರೀಕಿಗೆ 40,000 ರೂಪಾಯಿ ಅವರು ತುಂಬಿದಾರ. ಅವರು 40,000 ರೂಪಾಯಿ ತುಂಬಿದ ನಂತರ ಆ ನಂತರ ಯಾಕೆ ಇವ್ರು ಜಬರಿ ಮಾಡ್ರು? ಮತ್ ಜಬರಿ ಮಾಡಾಕ ಎಲ್ಲಿ ಅವಕಾಶ ಐತಿ? ಯಾಕೆ ಕಾನೂನಾಗ ಅವಕಾಶ ಐತಿ? ಸೌಹಾರ್ದಯುತವಾಗಿ ಸಾಲವನ್ನ ವಸೂಲು ಮಾಡ್ಬೇಕಂತ DC ಹೇಳಿದರು, ಸಹಕಾರ ಸಂಘದವರನ್ನು ಹೇಳಿದರು, ಸರ್ಕಾರನೂ ಹೇಳಿ, ಕಾನೂನ್ದಾಗನು ಜಬರಿ ವಸೂಲಿ ಮಾಡ್ರಿ ಅಂತ ಎಲ್ಲೂ ಹೇಳಿಲ್ಲ. ಅಂತ ಇದ್ರೊಳಗೆ ಇವರು ಊರೆಲ್ಲ ಡಂಗೂರು ಸಾರಿದ್ದಾರೆ, ಮನೆಯಿಂದ ಹರಾಜ್ ಐತಿ, ಮನಿ ಲಿಲಾವ್ ಐತಿ, ತಗೋರೆಲ್ಲ ಬರ್ರಿ ಅಂತ. ಆ ಕಾರಣ ಊರೆಲ್ಲ ಅವರು ತಿರುಗಾಡಿ ಅವರೆಲ್ಲ ಅನೌನ್ಸ್ ಮಾಡೋದ್ರಿಂದ ರೈತಗೆ ದೊಡ್ಡ ಪ್ರಮಾಣದಾಗ ಆಘಾತ ಆಗಿದೆ. ಮಾನಸಿಕ ಆಘಾತ ಆಗೋದ್ರಿಂದ ರೈತ 31ನೇ ತಾರೀಕು ರಾತ್ರಿ ಮನೆಯಲ್ಲೇ ನೇಣು ಹಾಕೊಂಡ ಸುಸೈಡ್ ಮಾಡಿ ಬಹಳ ಕೆಟ್ಟಾದಂತ ಘಟನೆ ನೋಡ್ರಿ. ರೊಕ್ಕ ಹಿಂದಿನ ನಾಳೆ ತುಂಬೋದು, ಮುಂದಿನ ವರ್ಷನೂ ತುಂಬೋದು, ಮತ್ತೇನಾರ ಮಾಡಕ್ ಬಂದೋತ್ರಿ. ಆದ್ರೆ ಹೋದ ಜೀವ ಯಾರಾದ್ರೂ ಕೊಡಕ್ ಸಾಧ್ಯ ಐತೇನ್ರಿ? ಯಾರು ಕೊಡ್ತಾರೆ? ಜಿಲ್ಲಾಡಳಿತ ಕೊಡ್ತಿರೋ, ಸರ್ಕಾರ ಕೊಡ್ತಿತ್ತು, ಯಾರು ಕಾನೂನು ಕೊಡ್ತಾರೆ? ಯಾರಿಗೂ ಜೀವ ಹೋದ ಜೀವ ಕೊಡ್ತಾರೆ. ಯಾಕಂದ್ರೆ ಜೀವ ತುಗಾಕನು ಜೀವ ತೆಗೆಯೋದನು ಯಾರಿಗೂ ಹಕ್ಕಿಲ್ಲ. ಇಂಥ ಸಂದರ್ಭದಾಗ ಆ ಒಂದು ಮಾರ್ಕಂಡೇಯ ಸೊಸೈಟಿಯವರು ಅತಿ ಜಬರಿ ಮಾಡಿ ಎಲ್ಲರಿಗೂ ಮಾನಸಿಕ ಹರಾಜು ಮಾಡಿದ್ದಾರೆ. ಆ ಕಾರಣ ರೈತನ ಲಿಲಾವಲ್ಲ, ಮನಿ ಲಿಲಾವ ಅಲ್ರಿ, ರೈತನ ಮಾನ ಹರಾಜು ಆಯ್ತು. ಇದು ಮಾನಸಿಕ ಆಘಾತ ಆಗಿ ರೈತ ಅದೇ ದಿವಸ ರಾತ್ರಿ ನೇಣಿಗೆ ಹಾಕೊಂಡು ಪ್ರಾಣ ಬಿಟ್ಟಿದ್ದಾರೆ.
ಹಾಗೆ ಅದೇ ನೋಟಿಸ್ ಹಚ್ಚಿದ್ದಾರೆ ಸರ್. ಇದು ಲೀಲಾವಂತ ನೋಟಿಸ್ ಹಚ್ಚಿದ್ರೆ ಮೊದಲು ಅವ್ರ ಕೈಯಿಂದಾನೆ ತೆಗಿಸ್ಬೇಕು ಮೊದಲೇ ಆಡಂತ ಎರಡನೇ ಮಾತು. ಎರಡನೇದಾಗಿ ರೈತ ಹೋದ, ಜೀವ ಕೊಡಕ್ ಸಾಧ್ಯ ಇಲ್ಲ. ಈಗ ಆ ಸಾಲ ಏನೈತೆ ಅವನ ಜೊತೆನೇ ಹೋಗ್ಬೇಕು. ಯಾಕಂದ್ರೆ ಅವ್ರ ಮರಿ ಮಕ್ಕಳ ಹೆಂಗ್ ಬರ್ಬೇಕು? ಮೂರನೇದಾಗಿ ಅವ್ರ ಮರಿ ಮಕ್ಕಳ ಹೆಂಗ್ ಬದುಕ್ಬೇಕು? ಅವ್ರು ಸೂಕ್ತ ವ್ಯವಸ್ಥೆ ಮಾಡ್ಬೇಕು, ಪರಿಹಾರ ಕೊಡ್ಬೇಕು ಅವ್ರು ಬರ್ಕುವಂತದ್ದು. ಮತ್ತೆ ಎಲ್ಲಾ ಸಾಲ ಮನ್ನಾ ಆಗಬೇಕು. ಎರಡನೇದಾಗಿ ಹಿಂದಿನ ಹಿಂದ ಅದೇ ನೋಟಿಸ್ ಹಚ್ಚಿದ್ದಾರೆ, ಆ ನೋಟಿಸ PR ಎಲ್ಲರಿಗೂ ಹೇಳ್ಕಿರಿಂದ ತೆಗಿಯಾಕ ಹಚ್ಬಿಡು ಅನ್ನುವಂತ ನಾವು ವಿನಂತಿನೂ ಮಾಡ್ತೀವಿ, ಅದ್ರೇನು ಮಾಡ್ತೀವಿ. ಅವ್ರ ಕೆಲಸಕ್ಕೆ ಬಗ್ಲಿಲ್ಲಪ್ಪ ಅಂತಂದ್ರೆ ನಾವು ಇಲ್ಲೇ ಕುಂತೀವಿ. ಅಪ್ಪ ಸಾಬ್ ದೇಸಾಯಿ.
ಸಾಲ ವಸೂಲಾತಿಯ ಸರ್ಕಾರದ ನಿಯಮಗಳನ್ನು ಪಾಲಿಸಿದ ಸರ್ಕಾರದ ನಿಯಮಗಳನ್ನು ಸೊಸೈಟಿಯ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು. ಜೊತೆಗೆ ಆತ್ಮಹತ್ಯೆಗೆ ಶರಣಾದ ಬಡ ರೈತನ ಕುಟುಂಬಕ್ಕೆ ಪರಿಹಾರ ನೀಡಿ ಸಂಪೂರ್ಣ ಸಾಲ ಮನ್ನಾಗೊಳಿಸಬೇಕು ಎಂದು ಪ್ರತಿಭಟನಾಕಾರರು ಜಿಲ್ಲಾಡಳಿತವನ್ನು ಒತ್ತಾಯಿಸಿದರು. ಈ ವೇಳೆ ರೈತ ಮುಖಂಡರಾದ ಅಪ್ಪಾಸಾಹೇಬ್ ದೇಸಾಯಿ, ಸುಭಾಷ್ ದಾಯ್ಕೊಂಡ್, ರಾಜು ಕಾಗನಿಕರ್, ಫಕೀರ ಸದಾವರ್, ರಾಮನಗೌಡ್ ಪಾಟೀಲ್, ಮಾರುತಿ ಕಡೆಮನಿ, ಚಂದ್ರಮ ರಾಜಾಯಿ, ನಾಮದೇವ್ ದುಡುಮ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ಸಂಕಲ್ಪ ಸಿಂಧಿ, KMM news, Belagavi.